ಗುಂಡು ಏನು ಮಾಡತ್ತೀರಿ?
ಅಯ್ಯೋ ಕೆನ್ನಿ ನೋಡಿಲ್ಲ, ಅದು ಅದು ಕೊಡುದ ಬಿಟ್ಟು
ತಿನ್ಬೇಕ
ಬೇಡ.
ನೋಡ್ರಿ ಹಾಲಿನ ಕೆನಿವಾಳ ಅಂತ
ತಗೋ ನೀನ.
ದುಡ್ಡು ಮತ್ತೆ
ಬಿಚ್ಚಿ.
ಮತ್ತೆ
ಏನು ಇಲ್ಲ.
ಹಾರ್ಲಿಕ್ಸ್ ಅದಲ್ಲ ಲಘು ತಿನ್. ತಿಂದು ಏನು ಮಾಡೋದು? ಬುಷ್ ಮಾಡೋದು. ಬುಷ್ ಮಾಡಿ ದೊಡ್ಡಮ್ಮ ಮನೆಗೆ ಹೋಗೋದು ಅದಲ್ಲ. ದೊಡ್ಡಮ್ಮ ಮನೆಗೆ ಹೋಗಿ
ಮತ್ತೆ
ಅಪ್ಪ. ಹ್ಞೂ welcome back friends. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಊರೊಳಗದೇವಿ, ಬೆನಕಟ್ಟಿ ಒಳಗೆ. ಮತ್ತು ಎಲ್ಲರೂ ಮಕ್ಕಳದೆಲ್ಲ ವೆಕೇಶನ್ ಐತಲ್ರಿ ಈಗ, ಎಲ್ಲರೂ ಕೂಡೇವಿಲ್ಲೇ. ಸೊ ಮಸ್ತ್ ಅಂದ್ರೆ ಮಸ್ತ್ ಮಜಾ ಬರಾಕತೈತಿ. ನಿಮಗೂ ಬ್ಲಾಗ್ಸ್ ಹೆಂಗೆ ಬರಾಕತ್ತಾವ ಹೇಳ್ರಿ. ಸ್ವಲ್ಪ ಲೇಟಾಗಿ ನಾನು ಅಪ್ಲೋಡ್ ಮಾಡಾಕತ್ತೀನಿ, because ಇಲ್ಲಿ ಸ್ವಲ್ಪ ಎಡಿಟಿಂಗ್ ಅದು ನನಗೆ ಆಗಾಕತ್ತಿಲ್ಲ. ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡತ್ತೆಲ್ಲ ಹಿಂಗಾಗಿ. ಮತ್ತು ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡೋಕ್ಕೂ ಆಗಂಗಿಲ್ಲ, ಗದ್ದಲ ಐತಿ. ಅದಕ್ಕೆ ಲೇಟಾಗೆ ಬರಾಕತ್ತಾವ ಬ್ಲಾಗ್ಸ್. ಮತ್ತು ಅವ್ವ ಬೆಳಗ್ಗೆ ಬೆಳಗ್ಗಿನ ಮನೆ ದೇವ್ರಿಗೆ ಹೋದ್ಲ. ಸನ್ನತ್ತಿ ಮತ್ತು ಅವ್ವ ಹೋದರು. ಸನ್ನತ್ತಿ ಅವ್ರದ್ದು ಮನೆ ದೇವ್ರ ಕೊನ್ನೂರು ಕರಿಸಿದ್ದೇಶ್ವರ. ಸೊ ಅವ್ವಾರ ಮನೆ ದೇವರು ಕೊನ್ನೂರು ಕರಿಸಿದ್ದೇಶ್ವರ. ಇವತ್ತು ರವಿವಾರ ನಾಲ್ಕನೇ ತಾರೀಕು. ಸೊ ಹಿಂಗಾಗಿ ಮನೆ ದೇವ್ರಿಗೆ ಹೋಗಿ ಬರ್ತೀವಿ ಒಂದು ಬೆಳಗ್ಗೆನ ಬಿಟ್ರವ್ರು. ದೂರ ಆಗತ್ತೆ ರೀ ಸ್ವಲ್ಪ, ಮುದೋಳು ದಾಟೈತಲ್ಲ ಅದು, ಹೋಗಿ ಬರಕ್ಕೆ ಸ್ವಲ್ಪ ಲೇಟ್ ಆಗತ್ತೆ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನ ಒಂದು ಏಳು ಮೂವತ್ತಕ್ಕೆ ಹೋದ್ರು ಅವರೆಲ್ಲ. ಮತ್ತು ನೀರೆಲ್ಲ ನಿನ್ನೆ ಸಾಯಂಕಾಲ ಬಿಟ್ಟಿದ್ರು, ಅದನ್ನು ಕೂಡ ಶೇರ್ ಮಾಡಿದ್ವಿ ನಿಮಗೆ. ಬಟ್ ಬಿಡಂಗಿಲ್ಲ ಅಂದಿದ್ರು ಒಂದು ಅರ್ಧ ತಾಸು ಬಿಟ್ರು ಬೆಳಗ್ಗೆ ಬೆಳಗ್ಗೆ. ಮತ್ತು ಜಳಕ ಆತ, ನಂದು ಆಯ್ತು ಜಳಕ. ತಲೆಗಿಲಿ ಇನ್ನೂ ಬಾಚ್ಕೊಳ್ಬೇಕು. ನಮ್ಮ ಪುಟಾಣಿ ಈಗ ಎದ್ದಾಳು, ಎದ್ದು ಈಗ ದುಡ್ಡು ಕುಡಿದ್ಲ ಅದಲ್ಲ ಬಂಗಾರ ನಾಗುಂಡು.
ಸ್ವಲ್ಪ ಇಟ್ಟೆ.
ಹಾಂ, ಈಗೇನೈತಿ ತಲೆ ಬಾಚ್ಕೊಂಡು ರೆಡಿ ಆಗ್ತೀನಿ ನಾನು. ಇವತ್ತು ಟಿಫನ್ ಇಲ್ಲಿಲ್ಲ, ನಮ್ಮ ಡಾಕ್ಟರ್ ದೊಡ್ಡಪ್ಪ ಅವ್ರ ಮನೆಯಿಂದ ಇನ್ವಿಟೇಷನ್ ಬಂದೈತಿ ಟಿಫನಿಗೆ. ಎಲ್ಲರಿಗೂ ಇನ್ವೈಟ್ ಮಾಡ್ಯಾರ ಅವ್ರು, ಎಲ್ಲರೂ ಇಲ್ಲೇ ಬರೀ ನಾಷ್ಟಕ್ಕಂತ. ಹಿಂಗಾಗಿ ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ಈಗ ಅಲ್ಲೇ ಹೋಗೋದು ನೋಡ್ರಿ. ಸರಿ ಸ್ನೇಹಿತರೆ, ನೋಡೋಣ ಮತ್ತೆಲ್ಲ ಹೆಂಗೆ ಬರ್ತೈತೆ ಬ್ಲಾಗ್ಸ್. ಮತ್ತು ನಿನ್ನೆ ದಿವಸ ಭಾರತಿ ಚಿಕ್ಕಮ್ಮ ಬಂದರು, ಅವ್ರ ಮಗಳ ಭೂಮಿಕಾನೂ ಬಂದ್ಲು. ವೈಷ್ಣವಿ ಮೊದಲು ಬಂದಿದ್ಲ, ಭೂಮಿಕಾ ಭಾರತಿ ಚಿಕ್ಕಮ್ಮ ನಿನ್ನೆ ಬಂದರು, ಹಾಗೆ ಅಕ್ಕಮ್ಮ ಕೂಡ ಬಂದ್ಲು. ಸೊ ಮತ್ತೆಲ್ಲರೂ ಸೇರೇವಿ. ಇವತ್ತು ತಂಗಿನೂ ಬರ್ತೀನಿ ಅಂದಾಳ, ನೋಡೋಣಂತ ಯಾರ್ಯಾರು ಬರ್ತಾರ ಯಾರ್ಯಾರು ಇಲ್ಲ. ಹೌದಲ್ಲ ಗುಂಡು? ಹ್ಞೂ ಮಸ್ತ್ ಸಿಗ್ತೀವಂತ ಸ್ನೇಹಿತರೆ. ಸಾನು ಕಾಣೋದಿಲ್ಲ, ಜಾನು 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 ತಲೆ ಕಾಣ್ತೈತಿ ನೋಡ್ರಿ. ನಮ್ದು ಟ್ರೈನ್ ಇದೆ, ಟ್ರೈನ್ ಬೋಗಿ ಎಲ್ಲ ಬಂದಾವ, ಇನ್ನೊಂದೆರಡು ಬೋಗಿ ಬಂದಿಲ್ಲ.
ಅಡಿ ಗಿರಿ ಅನ್ನ. ಹಾಯ್.
ಗುಡಿಗೆ ಹೋಗಿ ಬಂದಾರ ನೋಡ್ರಿ ಅವ್ರು, ಜಳಕ ಮಾಡಿ ದುರ್ಗಮ್ಮನ ಗುಡಿಗೆ ಹೋಗಿ ಬಂದಾರ.
ಒಂದು ಬೋಗಿನ ಧಾರವಾಡದಾಗ ಐತಿ.
ಈಗ ಬಂದ್ರೆ ಏನು ಮಾಡೋದು ಇವತ್ತು ಟಿಫನ್ ನಮ್ಮ ಮನೆಗಿಲ್ಲ, ಅದಕ್ಕೆ ಚಕ್ಲಿ ಕೊಟ್ಟೆನ್ ತಿನ್ನತ್ತಾರ.
ಅಣ್ಣ.
ಟಿಫನಿಗೆ ಹೋಗ್ಬೇಕು ಈಗ, ಎಲ್ಲರೂ ರೆಡಿ ಆಗತ್ತೀವಿ. ಇಲ್ಲ ನೋಡ್ರಿ ಸೊಸಿ ಮುದ್ದು ಜಳಕ ಆತಕಿದೆ. ಈ ಕಡೆ ಮಗಳು ರೆಡಿ ಆಗತ್ತ, ಆಕಿದು ಜಳಕ ಆತು. ಎಲ್ಲಾರ್ದು ಆತ ಆಲ್ಮೋಸ್ಟ್ ಜಳಕ ಆತು ಎಲ್ಲಾರ್ದು. ಇದು ಒಂದ ಒಂದ ಗಂಡಿಗೆ ಐತ್ರಿ ಇಲ್ಲಿ. ಈ ಗಂಡಿಗೆ ಒಂದ ಆಗ್ಬೇಕು.
ನೀವಂತೂ ಇಷ್ಟು ರಿಪಿ ಆಗ್ಯಾನ ಇಲ್ಲಿ ಬಂದು ಅವ್ರು ಅವನ ಬೇಕಂತಾನ ಬರೀ. ಹಾಂ ಅದ ಬರೀ ಆ ಆ ಆ ತೊಂಬ ಒಂದು ಚರ್ಗಿ ತೊಂಬಂದ್ಬಿಡಿ ಇಲ್ಲಿ ಹೊರಗೆ ಕುಡಿತಾರೆ ಎಲ್ಲರೂ. ಹ್ಞೂ ಬಿಸಿಲು ಭಯಂಕರ ಐತಿ. ಎಲ್ಲಿ ಹೊಂಟ್ವಿ?
ದೊಡ್ಡ ಮನಿ,
ನಮ್ಮ ದೊಡ್ಡಪ್ಪರ ಮನೆ.
ಹೆಡ್ ಮನಿ.
ಹುಡುಗರು ನಮ್ಕಿ ಮುಂದೆ ಹೋಗ್ಯಾರ್ರಿ.
ಈಗ ಮಮ್ಮಿ ಎಷ್ಟು ಬಿಸಿಲು
ನಾವು ಈಗ ಹೊಂಟೇವಿ. ಬಿಸಿಲು ಐತಿ ನೋಡಲ್ಲಿ, ನೆತ್ತಿ ಮೇಲೆ ಅದನ ಸೂರ್ಯ.
ಊರಿಗೆ ಹೊಂಟೇನ್ರಿ ಫ್ರೆಂಡ್ಸ್.
ಹಾಂ
ನಮ್ಮ ರೇಲ್ ಬೋಗಿ ನೋಡ್ರಿ.
ಆರಾಮದೇವ.
ಆರಾಮದೆ ನೋಡ್ರಿ ನೀವು.
ಸಿದ್ದು ಸೀತಾ ಏನ್ ಮಾಡತ್ತೀಪ?
ಆರಾಮಕ್ಕ?
ಯಾವ ಬಂದೀನಿ?
ಹಾಂ, ಮನೆ ಬಂದನಕ್ಕ.
ಹಾಂ, ಆರಾಮದಿಯಾ?
ಹಾಂ, ಆರಾಮ. ಎಲ್ಲೇ ಚಿನ್ನಿ ನಮ್ಮ ಸ್ವೀಟ?
ಬಂದ್ವಿ
ಹಾಂ,
ಹಾ ಇವತ್ತ
ಬಂದ್ವಿ.
ಪರ್ಸೆಂಟೇಜ್ ಮಾಡಿ ಕೊಟ್ಟೆ ಮತ್ತೆ
ಇವತ್ತ
ಕಡಿಮೆ ಆತ್ ಬಿಡಪ್ಪ, ಕಡಿಮೆ ಆಯ್ತಿಲ್ವಾ?
ನಮ್ಗೆ. ಹಾಂ ಅಕ್ಕ, ಹೌದಾ? ಚೆನ್ನಾಗಿ ಮಾಡಾರಕ್ಕ, ಚೆನ್ನಾಗಿ ಮಾಡಾರ.
ಹಾಂ, ಚಲೋ ಮಾಡ್ಯಾಳ.
ಐತಲ್ಲ ಮತ್ತೆ ನೆಕ್ಸ್ಟ್.
ಹಾಂ, ಅದ ಅನ್ನತ್ತೀವಿ. ಇನ್ನು ಮತ್ತೆ ಇನ್ನೂ ಟಫ್ ಆಕೈತ್ವಾ, ಮತ್ತೆ ಹಿಂಗೆ ಮಾಡಿದ್ರ ನಡೀದಿಲ್ಲ, ಸ್ಟಡಿ ಜಾಸ್ತಿ ಆಗ್ಬೇಕು ನೋಡು ಅಂತ ಹೇಳಿ.
ಬಾಯ್.
ಹೌದಾ? ಯಾಕೆ ಎಷ್ಟು? ಏಯ್ಟಿ ಸಿಕ್ಸ್ ಅಲ್ಲ? ಎಷ್ಟು? Eighty eighty five.
Eighty five exact eighty.
ಇದಕ್ಕೂ ಯಾರನ್ನ ಕೊನ್ನೂರಿಗೆ ಹೋದ್ರು ಅವರು.
ಕೊನ್ನೂರಿಗೆ
ಹಾಂ
ಆಕೆ ಅತ್ತಿ ಹೊಂಟಿದ್ಲ, ಕರೆದ್ಲಲ್ಲ ಭಾಳ.
ಹಾಂ, ಹೌದಾ? ಇಲ್ಲೇ ಬಂದಿದ್ರು. ರೋಡ್ ಸೈಡ್ ಐತಿ ಅದು ಬಾಜು, ಅದೊಂದು ಹೀಟ್.
ಹಾಂ, ಅಂದ್ರೆ ಒಟ್ಟು ಎರಡು
ಈಗ ಮತ್ತೆ ಎಲ್ಲಿ ಹೆಂಗೆ ನೋಡ್ರಿ?
ಆಡಿದ್ರೆ ಚಲೋ ಐತಿ ಸೈನ್ಸ್ ಈಗ ಸದ್ಯದ ಇದ್ರೊಳಗೆ ಇಲ್ಲಿ ನುಗ್ಗಿಕೆರೆ ರೋಡಿಗೆ.
ಆರ್ಯಭಟ ಎಲ್ಲಿ ಐತೆ?
ಇನ್ನೊಂದ್ ಸ್ವಲ್ಪ ಮುಂದ್ ಸರಿ ನೀನು. ಅವಿನ್ ಸರಿ ತಾನ.
ಅಲ್ಲೇ ಅದ ಅದು.
ಅಯ್ಯೋ
ಮಧ್ಯಾಹ್ನ ಆರ್ಯಭಟ ಬರ್ತೈತಿ. ಅಜ್ಜನ ಮನೆ ಎಕ್ಸಾಕ್ಟ್ ನುಗ್ಗಿಕೆರೆಗೆ ಐತಿ.
ಹಾ, ಅಲ್ಲೇ ನಿಂತಿರ್ತಾರ. ಹಿಂದ್ ಸರಿ.
ನೀ ಹಾಕ್ಪ.
ಹಾ, ಹಾಕ ತರುಣ್, ಹಾಕ.
ಇದು ಆರ್ಯಭಟ ಇಲ್ಲೇ ಎಸ್ ಡಿ ಎಂ ಲೈಬ್ರರಿ. ಹಾಂ, ಒಟ್ಟು ಅದ ಚಲೋ ಐತ ಮಾತಾಡಲ್ಲ.
ಟೀಚಿಂಗ್ ಚೆನ್ನಾಗೈತಿ.
ಎಷ್ಟೈತೆ ಒಂದು ಸ್ವಲ್ಪ ಏನೋ ಯಾರೋ ಪರಿಚಯದವರು ಡಿಸ್ಕೌಂಟ್ ಇದು ಮಾಡ್ತೀವಿ ಬರ್ರಿ ಅಂದಾರಂತ.
ಹಾಕ್.
ಹಂಗಿದ್ರೆ.
ಅದ ಮತ್ತು ಇಲ್ಲಿ ಕಲ್ಯಾಣ ಹಿರೇಮಲ್ಲೂರು ಅದು
ಹಾ, ಅಲ್ಲೇ ಅಲ್ಲಿ ಆ ಮನ್ಯಾಗ.
ಅದಂತೂ ಇನ್ನೂ ನಿಯರ್ ಆಗುತ್ತೆ.
ಹೌದು, ನಿಮಗಂತೂ ಕಲ್ಯಾಣ ನಗರ ಅಲ್ಲಿಂದ ಸಮೀಪ ಆಗುತ್ತೆ.
ನಿಯರ್ ಆಗುತ್ತೆ. ಅದಕ್ಕೆ ನಾವು ಅಲ್ಲೇ ಅಲ್ಲೇ ಹಿರೇಮಲ್ಲೂರು ಒಳಗ.
ನಡಿ ಒಳಗ.
ಹಾಂ, ಈಗ ಯಾರೇ ಬಿಟ್ಟವ್ರು ಅಪ್ ಆ್ಯಂಡ್ ಡೌನ್ ಮಾಡ್ಬೇಕು, ಈಗ ಅಪ್ ಆ್ಯಂಡ್ ಡೌನ್ ಮಾಡ್ಬೇಕಂತ.
ಚಿನ್ನಕಾಲ್ ಹೊಡಿ ಮಾಡತ್ತಾರ.
ಹೊಡಿ ಹಿಡಿಯಂಗ್ ಮಾಡ್ತೀಯ?
ಇಲ್ಲ, ಮತ್ತೆ ಯಾವ ಇಲ್ಲ ಬೇರೆ.
ನಾ ಎರಡು ಟಿ ಶರ್ಟ್, ಎರಡು ಪ್ಯಾಂಟ್, ಮೂರು ಟಿ ಶರ್ಟ್, ಎರಡು ಪ್ಯಾಂಟ್ ತಂದೇನೆ.
ಇದು ಹಾಕೊಡ. ಚೂಡಿ ಹಾಕೊಂಬ ಯಾವ್ದಾರ ಒಂದು.
ಬಂದ್ರ ನಮ್ಮ ಮಮ್ಮಿಯರು?
ಹ್ಮ್.
ಬರ್ರಿ ಆ ಮನ್ಯಾಗ.
ಹೌದಾ?
ಹೌದಾ?
ಮಿಸ್ ಆಗೈತ್ರಿ ಮಾಡಿ ಮಿಸ್ ಆಯ್ತು ನಮ್ದು ಈಗ.
ಆತ.
ನೀ ಮಾಡು.
ಉದಾಹರಣೆ.
ಮಂಜುನ ನಮ್ಮನ್ನ ಬಿಟ್ಟು ಹೋದ.
ಹೌದ್ರಾ?
ಕರ್ಯಾಕ ಬರ್ತಾನೆ.
ಕಮ್ಮಿಟಿ ಬಾರ.
ಇಲ್ಲಿ ಬಾ, ಇಲ್ಲಿ ಬ್ಯಾಟಿಂಗ್ ಮಾಡ್ಬಾ, ಇಲ್ಲಿ ಹೆಂಗಡತ್ತ.
ಆರು ಮಾಡಿಸ್ತಾರ ನೋಡಿ.
ತರುಣ ಶಾನೆ ಅದಾನ. ಏನ್ ಆಡತ್ತಾರ ಅವ್ರ? ನಿಂಗೆ ಬರ್ಲಿ ಬೇದ ಚೀರ್ಬಾರ್ದು.
ನೀ ನಿಮ್ ನಿಮ್ಮ ಅತ್ತಿ ಫೋನ್ ತಗೊಂಡ್ ಆಡಲ್ಲ.
ನಿಂಗೆ ಫೋನ್ಯಾಗ ಇದು ನೋಡೋದಾತ, ಲೋಡೋ ಆಡ್ತಾರಲ್ಲ ಅವ್ರು, ಅದನ್ನ ಇದಕ್ಕೆ ಆಡಕ್ಕೆ ಬರಲ್ಲ. ಅದಕ್ಕೆ ಈಕಿನ ಕರ್ಕೊ ತಡಿ, ವಿಡಿಯೋ ಆನ್ ಐತಿ. ಅದಕ್ಕೆ ಈಕಿನ ಕರ್ಕೋದಿಲ್ಲ ಅವ್ರು.
ಅನು ಸನು ಆಡಾಕತ್ತಾರ ಅವ್ರು.
ಹಾಂ,
ಕರ್ಕೊಂಬ ಹೋಗಿ ಹಿಂಗು ಹೇಳ.
ನಿಂಗೆ ಬರ್ದಿಲ್ಲ ಅದು ಆಡಾಕ.
ಹೋಗಿ ಏನಾಗಲ್ಲ. ನೀ ಸಣ್ಣಕಿದ್ರೆ ಬ್ಯಾಟ್ ನೀರ್ತದ.
ನಿಂಗೆ ಆಡಕ್ಕೆ ಬರ್ತೈತೇನ ಅದನ್ನ?
ಏ ಅನು, ಬಾಯಿಲೆ.
ಹಾಂ, ಲೋಡೋ ಆಡಕ್ಕೆ ಬರ್ತೈತಿ ನಿನಗೆ?
ಏ, ನಿಮ್ಮ ಅವ್ವರು ಬರ್ಲಿಲ್ಲವ?
ಬರ್ತೇನಂದ್ರ ದೊಡಮ್ಮ. ಅಕ್ಕ ಮಕ್ಕಳು ಬರ್ತಾರಂತ, ನೀ ಜಾಕಂಡ್ ಬಾ ಒಬ್ಬರಿದ್ದೀನಂತ.
ಫೋನ್ ಹಚ್ಚಿದ್ದೀನಿ.
ಅವಾಗ ಹಚ್ಚಿದ್ದೆ, ಬರ್ತೇನೆ ಅಂದ್ಲು. ಸಾಕ ಹಾಕ್ಲಿ ಬಿಡ್ಲೆ? ಶೇಂಗಾ ಐತಿ.
ಐತ್ ನೋಡ್ರಿ. ಮಾಡ ಜಗಳ, ಜಗಳ ಮಾಡ ಮಾಡ ಮತ್ತೆ ಜಗಳ.
ಅದ್ರ ಕೈ.
ಅವರು ನೋಡ್ಲಿ ಎಷ್ಟು ಜಗಳ ಆಡ್ತೀನಿ.
ಅತ್ತ ಅನು ಅನು ಕರ್ಕೊಂಬರೋಗಿಲ್ಲ ನೀವು ಕುಂಡ್ರಂತ್ರ.
ಇಲ್ಲ ಇಲ್ಲ, ಅವರಿಬ್ರು ಆಡ.
ಅಪ್ಪ ಇಲ್ಲ, ಅಕ್ಕ ಅಷ್ಟದಲ್ಲ.
ಕಾವ್ ಕಾವ್ ಕಾವ್.
ಕಕ್ಕಾವ್ ಅಂತ. ಬೇಡವಾ? ಚಿಂಟು ಬರೋದು ನೀವು.
ಹ್ಞೂ,
ವೈಶು ನಿಂಗೆ ಇರ್ತಾನ ಕನ್ನಡ.
ಅವ ಇರ್ತಾನ, ಚಿಂಟುನ ಇರ್ತಾನ, ನಾಲ್ಕೈದು ದಿನ ಇರ್ತಾನ.
ಜಾತ್ರೆ ಮಾಡಿ ಮುಗ್ದು.
ಮಾಡೇ ಹೋಕಾನ.
ಯಾರ
ಚಿನ್ನಂದು ಅವ ಕಂಟಿನ್ಯೂ ಮಾಡ್ತಾನೆ.
ಇರ್ತಾನೆ.
ಹಾಂ, ಚಿಂಟು ಬೇಕು.
ಅವ್ರು ಮುಂಜಾನೆ ಶಾಮ್ ಹೋಗಿ ನಡಿ ಹೋಗಿ ನಡಿ ಅಂತೆ.
ಜಾತ್ರೆ ಮುಗಿ ಮಟ್ಟ ಇರ್ಬೇಕನಕಮ್ಮ.
ಇನ್ನೊಂದು ನಾಲ್ಕು ದಿನ.
ನಾಳೆ ಇರ್ಬೇಕಂದ್ರ
ಹುಡುಗರು ನಿಂದಿರ್ಬೇಕಲ್ಲ.
ಐತಿ ಆಟದಾಗ ಮೇಡಮ್ ಬೈತಾರ ಹೋಗೋಣ ಬಾ ಅನ್ನತಾನ.
ಇಲ್ಲಳ ಜಾತ್ರೆ ಮುಗಿಸೋರಿ.
ಎರಡು ದಿನ ಮೇಡಮ್ ಹೇಳ್ತೇನೆ ಕೈ ಇರ ಅನ್ನತನ.
ಚಿಂಟು ಬಂದ ಮೇಲೆ ನೀ ಹೋಗುನಂದ್ರು ಇಲ್ಲ ಅಂತ.
ಚಿಂಟು ಬರ್ತಾನ ಆಟ.
ಹರಿ ಎಂಟನೇ ಈ ವರ್ಷ.
ಅವ್ರಿಬ್ರು ಜೊತೆಗೆ
ದೊಡ್ಡವ ಭಾಳ ದಿನ ಆಗಿತ್ತು.
ಚಿಂಟು.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಟಿಫನಿಗೆ ಹೋಗಿದ್ವಿ. ಎಲ್ಲರೂ ಅಂದ್ರೆ ಎಲ್ಲರೂ ಹೋಗಿದ್ವಿ. ವಡೆ ಮಾಡಿದ್ರು, ಹಾಗೆ ಬೆಳ್ಳುಳ್ಳಿ ಚುರ್ಮರಿ, ಚಿತ್ರಾನ್ನ, ಸಾಕಷ್ಟು ವೆರೈಟಿ ಇತ್ತು. ಮತ್ತು ಬಿಸಿ ಬಿಸಿ ವಡೆ ನಮ್ಮ ದೊಡ್ಡಮ್ಮ ಮಾಡತ್ತಿದ್ರು ನೋಡಿದ್ರಿ, ಸಖತ್ತಾಗಿದ್ವು. ಎಲ್ಲರೂ ಮಸ್ತಾಗೆ ನಾಷ್ಟ ಮಾಡಿದ್ವಿ. ಅಲ್ಲೇ ನಾಷ್ಟ ಮಾಡ್ತಿದ್ವಿ. ಇನ್ನು ತಂಗಿ ಬಂದ್ಲ, ಅಲ್ಲೇ ಬಂದ್ಲಕಿನೂ ಅಲ್ಲೇ ಫೋನ್ ಮಾಡಿ ಕರೆಸ್ಕೊಂಡ್ಲ ದೊಡ್ಡಮ್ಮ, ಇಲ್ಲೇ ಬಾ ಅನ್ನ, ಇಲ್ಲೇ ನಾಷ್ಟ ಮಾಡಲಿ ಅಂತ. ಯಾಕಂದ್ರೆ ಬೆಳಗ್ಗೆ ಬೇಗ ಬಿಟ್ಟಿದ್ಲ ರೀ, ಸಂಡೇನ ಬಂದ್ಲಕಿನೂ. ಮತ್ತು ಸಾಯಂಕಾಲ ಹೋಗ್ಬೇಕಲ್ಲ, ಹಿಂಗಾಗಿ ಲಗುನ ಬಿಟ್ಟಿದ್ಲ, ಲಗುನ ಬಂದ್ಲ. ಚಿಂಟು ಮತ್ತು ತಂಗಿ ಬಂದಿದ್ರು, ಮತ್ತು ಆಕಿನೂ ಅಲ್ಲೇ ನಾಷ್ಟ ಮಾಡಿದ್ಲು. ಆ ನಂತರ ಇಲ್ಲೇ ಮನೆಗೆ ಬಂದ್ವಿ ನೋಡ್ರಿ, ಅವ್ರ ಮನೆಗೆ ಬಂದ್ವಿ. ನಮ್ಮ ತನು ಮಾವಿನ ಹಣ್ಣು ಮಾವಿನ ಹಣ್ಣು ನಮ್ಮ ತಂಗಿ ಫೋನ್ ಮಾಡಿದಾಗ ಒಮ್ಮೆ ಮಾವಿನ ಹಣ್ಣು ಕೇಳಾಕತ್ತಿದ್ಲು. ಹಿಂಗಾಗಿ ತಂಗಿ ಸಾಕಷ್ಟು ಮಾವಿನ ಹಣ್ಣು ತೊಗೊಂಡು ಬಂದಾಳ. ಅಂದ್ರೆ ಅವ್ರ ಮನೆಗೆ ಒಂದಿಷ್ಟು, ಮತ್ತು ದೊಡ್ಡ ಅತ್ತಿಯವ್ರ ಮನೆಗೆ ಒಂದಿಷ್ಟು, ಮತ್ತು ಇಲ್ಲೊಂದಿಷ್ಟು ಅಂತ ಹೇಳಿ ಒಂದಿಷ್ಟು ಮಾವಿನ ಹಣ್ಣು ತೊಗೊಂಡು ಬಂದಾಳ. ಅದ್ರ ಜೊತೆಗೆ ಸಣ್ಣ ಪುಟ್ಟ ಬಿಸ್ಕಿಟು, ಕೇಕು ಮಕ್ಳಿಗೆ ಬೇಕೇ ಬೇಕಲ್ರಿ, ಅದನ್ನೆಲ್ಲ ತೊಗೊಂಡು ಬಂದಾಳ. ಮತ್ತು ನನಗೆ ಕೇಳಿದ್ಲ, ನಾನು ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡಿಸ್ಕೊಂಡು ಬಾ ಕಾವೇರಿ ಕಡೆ ಅಂತ ಹೇಳಿದ್ದೆ. ಸೊ ರೊಟ್ಟಿ ಬೇಕಾಗಿತ್ತು. ಆಮೇಲೆ ಶಾವಿಗೆ ಹೇಳಿದ್ಲವ್ವ, ಒಂದಿಷ್ಟು ಶಾವಿಗೆ ತೊಗೊಂಡು ಬಂದಾಳ್ರಿ. ಎಲ್ಲನೂ ತೊಗೊಂಡು ಬಂದಾಳ. ಬಸ್ಸಿಗೆ ಬಂದ್ರು ಅವ್ರು. ಆ್ಯಕ್ಚುಲಿ ಆ್ಯಕ್ಚುಲಿ ಅಪ್ಪಾಗ ಕರೆದ್ವಿ, ಎಷ್ಟು ಹೇಳಿದ್ವಿ, ತಂಗಿನೂ ಎಷ್ಟು ಕರೆದ್ಲ, ಬರ್ರಿ ನೀವು ಬರ್ತೀನಂದ್ರೆ ಬೇಕಾದ್ರೆ ಖಾರ ಒಯ್ಯೋಣಂತ ಅಂತಂದು, ಮುಂಜಾನೆ ಹೋಗಿ ಸಂಜೆಗೆ ಬರೋಣ ಬರ್ರಿಪ್ಪ, ದರ್ಶನ ಮಾಡ್ಕೊಂಡು ಬರ್ರೀರಿ ಅಂತ ಅಂತಂದು. ಬಟ್ ಅಪ್ಪ ಏನು ಮಾಡಿದ್ರು ಹ್ಞೂ ಅನ್ಲಿಲ್ಲ ಅಂತ. ಕಡೆಗೂ ಮತ್ತು ನಮ್ಮಿಬ್ಬರಿಗೆ ಕಾರ್ ಇಲ್ಲಿದ್ ಬಿಡು ಅಂಥೇಳಿ ಬಸ್ಸಿಗೆ ಬಂದಾಳ ನೋಡ್ರಿ ಈಕಿ. ಇಷ್ಟೊಂದೆಲ್ಲ ತೊಗೊಂಡು ಬಂದಾಳ. ನಮ್ಮ ತನು ಅಂತೂ ಫುಲ್ ಅಂದ್ರೆ ಫುಲ್ ಖುಷಿಯಾಗ್ಬಿಟ್ಟಾಳು. ಮಾವಿನ ಹಣ್ಣು ನೋಡಿನ ಖುಷಿಯಾಗಿರ್ತಾಳ ಆಕಿ. ಅಷ್ಟೊಂದು ಇಷ್ಟ ರೀ ನಮ್ಮ ತನುಗ, ಭಾಳ ಅಂದ್ರೆ ಭಾಳ ಇಷ್ಟ ಮಾವಿನ ಹಣ್ಣು. ನಂತರ ಧಾರವಾಡ ಪೇಡೆ ಸಲುವಾಗಿ ದೊಡ್ಡ ಜಗಳನ ಆಯಿತು. ಪೇಡೆ ಮುಡ್ತಿಲ್ಲ ಎಲ್ಲಾರ್ಗೆ, ಸಾಕ್ಷಿ ಐತಿಲ್ಲ ತಿನ್ನಾತಿರಿ. ತೋರ್ಸ ಪೇಡೆ.
ಇದು ಅರ್ಧ ಪೇಡೆ ಕೊಡತ್ತಾರ ನೋಡ್ರಿ.
ಹೌದಲ್ಲ ನೋಡ.
ಅಂದ್ರ ಅದ ಅದ ಪೇಡೆನೆ ಬೇರೆ, ಈ ಪೇಡೆನೆ ಬೇರೆ.
ಏನ
ಮಾಮಾರೇ ಪೇಡೆ ಕೊಡಾದ ಸೊಸಿ ತಗೋರಿ.
ತಗೊಂಡವ ತಗೊಂಡವ ಅಂತಾರ ಅವ್ರು.
ಮಾಮಾರ್ ಕೊಟ್ಟಿಲ್ಲ.
ತಾ ಚಿನ್ನವ.
ನೋಡ್ರಿ ಅಲ್ಲಿ ನಿಮ್ಗಿಲ್ಲ ಅಂತ ಮಿಸ್ಸಸ್ ಅವ್ರ.
ಅವರು ಕೊಡ್ತಾರೆ, ಅವ್ರು ಕಾಡ್ತಾರಲ್ಲ ಅದಕ್ಕೆ.
ನಾವು ಕಾಡೋದಿಲ್ಲಲ್ಲ ಅದು.
ಡೂಪ್ಲಿಕೇಟ್ ಠಾಕೂರ್ ಪೇಡ ತಂದು ಪೇಡ ತಿನ್ನು ಪೇಡ ತಿನ್ನು ಅಂತ.
ಡೂಪ್ಲಿಕೇಟ್ ಅಂತ ಹೆಂಗ ಹೇಳ್ತೈತಿ?
ಅಯ್ಯ, ನಾನು ಈಗ ಇವತ್ತು ತಿಂದೆ ನೋಡು.
ಠಾಕೂರ್ ಅವ್ರ ಮರ್ಯಾದೆ.
ಅಕ್ಕ ಮತ್ತೆ ಕಾಲ್ ತಕೊಲಿ.
ಎಲ್ಲಿ ಪಾವ್ ಕಿಲೋ? ನಾ ಹೇಳ ಪಾವ್ ಕಿಲೋ ಡಬ್ಬಿ ಬಂದ್ರೆ ಮುಟ್ಟದೇ ಇಲ್ಲ ಅಂತ ಹೇಳಿ.
ಮಾಡ್ಕೊ ಕೊಟ್ರು ಹಂಗ.
ಅಸಲಿ ಪೇಡೆ ತಗೊಂಬಂದು ತಿನ್ಲಿಲ್ಲ ಅಂದ್ರೆ ಹೇಳ್ದೆ ಕೇಳ್ತಾನೆ ನನಗೆ. ಹಾ,
ಸಾಕ್ಷಿಗೆ
ಇದ್ದ ಇಷ್ಟ ಹೋಗ್ ಹೋಗ್ಬಾರ್ದು ಇದು.
ಪದ್ಮಾಕ ನಮಗ್ ಕೊಟ್ಟಿಲ್ಲ ನೀ ಸ್ವೀಟ್ಸ್.
ಯಾಕವಾ ನಿನಗೂ ಒಂದು ಕೆ ಜಿನೇ ಬೇಕಾ ಈಗ?
ಒಂದ್ ಕೆಜಿ ಅಲ್ಲ, ಒಂದ್ ಪೀಸ್ ಅಲ್ಲ ಕೊಟ್ಟಿಲ್ಲ.
ಏ ಚಿನ್ನು, ಭೂಮಿಯಾಗ ಕೊಟ್ಟಿಲ್ಲ.
ಕೊಟ್ಟಿಲ್ಲ ನಂಗಕಿ.
ಚಿನ್ನು,
ಅವ್ರು ಹೋಗಿ ಹೇಳತ್ತಾಳ ಅಲ್ಲಿ, ಓ ಬುಧವಾರ ಬ್ಯಾಡ, ನಾ
ಏ ಚಿನ್ನು,
ಏ ಚಿನ್ನು,
ಗುರುವಾರ ಬರ್ತೀನಿ ತಗೋ.
ಏ ಕಿವುಡಿ ಭೂಮಿ ಕೊಡೆ.
ಏ ಚಿನ್ನು,
ಏ ಕೊಟ್ಟಾಳ ಕೊಟ್ಟಾಳ.
ಹಾ ಕೊಟ್ಟಾಳ.
ಏ ಚಿನ್ನು,
ನೋಡಲೆ.
ಅ- ಅಲ್ಲ, ಇಷ್ಟ್ ಬಾಕ್ಸ್ ಇಟ್ಕೊಂಡು ಅರ್ಧ ಅರ್ಧ ಕೊಟ್ರ ಏನದ?
ಪೇಡ ಮುಟ್ಟಿದಕ್ಕ ಪ್ರೂಫ್ ಐತಂತ ಹೇಳ.
ಹಾ ಐತಲ್ಲ ಇಲ್ಲಿ
ವಿಡಿಯೋಕ ಇನ್ನೊಂದು. ನಮಗ ಯಾ ಪೇಡೆ ಬೇಡ, ನಮ್ಗೆ ಪಾರ್ಟಿ ಕೊಡ್ಸಂತ ಹೇಳಿ ನಿಮ್ಮ ಪಪ್ಪ ಫೋನ್ ಹಚ್ಚ.
ತಗೋ ಅನು, ನೀ ತಗೋ.
ನಡಿ, ಯಾವ್ದಾರ ಡಾಬಾಕ್ ಹೋಗೋಣ ನಡ್ರಿ, ಹಳ್ಳಿ ಡಾಬಾ ಚಲೋ ಇರ್ತದ.
ಚಿನ್ನು, ನಿಮ್ಮ ಮಮ್ಮಿ ಹೇಳ ನಂಗೆ ಫೋನ್ ಪೇ ಮಾಡ್ತಾರಂತ.
ಸಾಕೇವಾ, ಒಂದ ಸಾಕ.
ಆ ಹುಡುಗರು ಬರ್ತಾವ ಬಿಡ, ಗಿರಿ ಅದು
ಸಾಕ್ಷಿ ಕ್ಯಾಮ್ರಾ ನೋಡ್ದಲ್ಲಿ.
ಪಾಪ ಅವಕ್ಕೂ ಕೊಡು.
ಅಭಿ ಗಿರಿ.
ಬೇಬಿ ಅಕ್ಕ ಎಲ್ಲಾರ್ಗಿ ಸ್ವೀಟ್ ತಂದ ಒಂದೊಂದ್ ಕೆಜಿ ಕೊಡ್ತಾರಂತ. ನಂಗ ಅಲ್ಲಿ ಬೆಂಗಳೂರಿಗೆ ತಲುಪ್ಸಕ್ ಆಗಂಗಿಲ್ಲಲ್ಲ, ಫೋನ್ ಪೇ ಮಾಡ್ತಾ ಅಂತ. ಅಲ್ಲೇ ನಂಗೆ ಯಾವ ಸ್ವೀಟ್ ಬೇಕೋ ತಗೋಬೇಕಂತ.
ಹ್ಮ್ ಅಷ್ಟ್ ಮಾಡ್ಬಿಡಿ.
ಪ್ರೂಫ್ ಚಿನ್ನಿ, ವಿಡಿಯೋ ಇಲ್ಲ ಐತ್ ನನ್ ಮುಂದೆ.
ಜೂಮ್ ಮಾಡಿ ಹಿಡೀಲಿ. ಅಸಲಿ ಪೇಡೆ ತಂದಿಲ್ಲ ಅವ್ರು, ನಕಲಿ ತಂದ Dharwad ಪೇಡೆ ಅಂತ ಹೇಳಿ ಕೊಟ್ಟಾರ ಅವ್ರು. ಇನ್ನ ಅಸಲಿ ಬರ್ಬೇಕದ.
ಅದನ್ನ ಕಟ್ ಮಾಡ್ತಾರ,
ಅದು ಒಂದ್ರಾಗ ಅರ್ಧ ಮಾಡಿ ಅರ್ಧ ಒಳಗ್ ಗಿರ್ಧ ಕೊಟ್ಟಾರ.
ಅದನ್ನ ಕಟ್ ಮಾಡ್ತೇವ ನಾವು, ಕಟ್ ಮಾಡ್ತೇವ ಅದನ್ನ.
ಏ ಬಾಕ್ಸ್ ತೋರ್ಸ್ತಾರೆ, ಬಾಕ್ಸ್ ತೋರ್ಸೋದನ್ನ ಇಷ್ಟ ನೋಡ್ರಿದ, ನೂರ್ ಮಂದಿ ಕೊಟ್ಟಾರ ನೋಡ್ರಿ ಇದ್ರಾಗ.
ಅದನ್ನ ಕಟ್ ಅದನ್ನ ಕಟ್ ಮಾಡ್ತೇವ ನಾವು, ಕಟ್ ಮಾಡ್ತೇವೆ.
ಅಲ್ಲ, ಅದ್ರ ವಾಯ್ಸ್ ಎಲ್ಲ ಮ್ಯೂಟ್ ಆಗ್ಬಿಟ್ಟಿರ್ತೈತಿ. ಬರೀ ಪದ್ಮಾಕನ್ ವಾಯ್ಸ್ ಅಷ್ಟೇ ಇರ್ತೈತಿ ಅದ್ರಾಗ, ಅವ್ರದ್ದು ಯಾರ್ದು ವಾಯ್ಸ್ ಇರಂಗಿಲ್ಲ.
ಊಟ ಮಾಡೋದ ಜೂಮ್ ಮಾಡಿ ತಗೋರಿ.
ಹ್ಮ್
ನಾ ಕಟ್ಸ್ಕೊಂಡಿನಿ
ಇನ್ನೂ ನಾತೈತಿ.
ಹಂಗ ಹೋದ್ನೆ.
ಪೇಡೆ ತಿನ್ನೋದು ಬಿಡಂಗಿಲ್ಲ.
ಹಾ
ಅದ್ ತರುಣ್ ಒಬ್ಬನ ಬಿಟ್ಟು ಒಂದೇ.
ಹಾ, ಮ್ಯಾಲಿಂದ ಹಾಕೊಂಡ್ಬಿಡವ. ಹಿಂಗ ಬರ್ತಿ, ಹಿಂಗ ಬರ್ತಿ ಇದ್ಮೇಲೆ ಹೊಲಸಾಗೈತೆವ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಚಿನ್ನು ಪಾಸ್ ಆಗಿದ್ದಕ್ಕೆ ಒರಿಜಿನಲ್ ಠಾಕೂರ್ ಪೇಡಾನ ಬೇಕಂತ ಅವ್ರ ಅತ್ತೆಯವ್ರ ಜಗಳ. ಅದು ಒಂದೊಂದು ಅತ್ತಿಗೆ ಒಂದೊಂದು ಕೆ ಜಿ ಪೇಡೆನ ಬೇಕಂತ. ಸೊ ಸಿಕ್ಕಾಪಟ್ಟೆ ಕಾಮಿಡಿ ಆಗಿ ಹೋಯ್ತು. ತಂಗಿ ಬರೋ ಮುಂದೆ ಬರೇ ಪಾವು ಕೆ ಜಿ ತೊಗೊಂಡು ಬಂದಿದ್ಲ, ಅದ್ರೊಳಗನ ಪೀಸ್ ಪೀಸ್ ಮಾಡಿ ಎಲ್ಲರಿಗೂ ನಾವು ಕೊಟ್ವಿ. ಬಟ್ ಅದು ಕೂಡ ಫ್ರೆಶ್ ಇರಲಿಲ್ಲ ಮತ್ತು ಚೆನ್ನಾಗಿರಲಿಲ್ಲ. ಆಕೆ ಬಸ್ ಸ್ಟ್ಯಾಂಡ್ನಾಗ ತೊಗೊಂಡು ಬಂದಿದ್ಲಂತ. ಬಟ್ ನಮ್ಮ ಧಾರವಾಡದ ಅಥೆಂಟಿಕ್ ಪೇಡ ಅಂದ್ರೆ ಲೈನ್ ಬಜಾರದ್ದು ಬಾಬು ಸಿಂಗ್ ಠಾಕೂರ್ ಪೇಡ. ಅದು ತಿಂದ್ರನ ನಮ್ಮ ಧಾರವಾಡ ಪೇಡ ತಿಂದಂಗೆ, the original peda ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಅದಕ್ಕೋಸ್ಕರನ ಜಗಳಾಡಕತ್ತಿದ್ರು, ಮೀನ್ಸ್ ಆಕಿ ಕಾಡ್ಸಾಕತ್ತಿದ್ರು, ನಮ್ಗೆ ಅಷ್ಟ ಬೇಕು ಇಷ್ಟ ಬೇಕು ಅಂಥೇಳಿ. ಎಷ್ಟೊಂದು ಖುಷಿ ವಾತಾವರಣ ಇತ್ತಲ್ಲ ನಿಜವಾಗ್ಲೂ. ಅದಾದಮೇಲೆ ಅದಷ್ಟೇ ಲಾಗ್ ತೊಗೊಂಡೆ ಅವತ್ತಿನ ದಿವಸ ನಾನು, ಅಂದ್ರೆ ಸಂಡೇದ್ರಿ ಅದು. ಮಂಡೇದ್ದು ಯಾವುದು ಲಾಗ್ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇದೇನೈತಲ್ಲ ಟ್ಯೂಸ್ಡೇದು ನೋಡ್ರಿ, ಅಂದ್ರೆ ಮಂಗಳವಾರ. ಮಂಗಳವಾರಕ್ಕೊಂದ್ಸರಿ ಬೆಳಗ್ಗೆ ಬೆಳಗ್ಗೆನ ನಮ್ಮ ಬೆನ್ಕಟ್ಟಿಯಲ್ಲಿ ಈ ಥರ ಮಾರ್ಕೆಟ್ ಹಚ್ಚ ಸಂತೆ ಆಕೈತಂತ್ರಿ. ಸೊ ಆ ಸಂತೆಗೆ ನನ್ನ ಮಕ್ಕಳನ್ನ ಕಳಿಸಿದ್ದೆ. ನಮಗೊಂದು ಚೂರು ತರಕಾರಿ ಬೇಕಾಗಿತ್ತು, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಈ ಥರ ಎಲ್ಲ ಬೇಕಾಗಿತ್ತು. ಸೊ ಅವ್ರನ್ನ ಕಳಿಸಿದ್ದೆ. ಮತ್ತು
ಹಾಗೆ ಸ್ನೇಹಿತರೆ, ನಾನು ಮಂಗಳವಾರ ದಿವಸ ಏನು ಮಾಡಿದ್ದೆ ಅಂದ್ರೆ ಎಲ್ಲರಿಗೂ ಅಂದ್ರೆ ಎಲ್ಲರಿಗೂ ಇಡ್ಲಿ ಮಾಡಿದ್ದೆ ರೀ. ನಮ್ಮ ಮನೆಯೊಳಗೆ, ನಮ್ಮ ತಾಯಿಯವ್ರ ಮನೆಯೊಳಗೆ ಇಡ್ಲಿ, ಚಟ್ನಿ, ಸಾಂಬಾರು ಮಾಡಿದ್ದೆ. ಸೊ ಅದಕ್ಕೋಸ್ಕರ ನನಗೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಬೇಕಾಗಿತ್ತು. ಮತ್ತು ಈ ಸಂತೆ ಬೆಳಗ್ಗೆ ಬೆಳಗ್ಗೆನೇ ಇರ್ತೈತಿ, ಎಂಟರ ಗಂಟೆ ಅಂದ್ರೆ ಸ್ಟಾರ್ಟ್ ಆಗ್ತೈತಂತ. ಹೀಗಾಗಿ ಬೆಳಗ್ಗೆ ಬೆಳಗ್ಗೆನ ಮಕ್ಕಳಿಗೆ ಕಳಿಸಿದ್ದೆ ನಾನು. ಮತ್ತು ಸಂತಿನೂ ಮಾಡ್ಕೊಂಡು ಬಂದ್ರು ಅಂತ ಹೇಳ್ಬೋದು. ಟೊಮೆಟೊ, ಹಸಿಮೆಣಸು, ಕರಿಬೇವು, ಕೊತ್ತಂಬರಿ, ಒಂಚೂರು ತರಕಾರಿನೂ ತೊಗೊಂಡು ಬಂದಿದ್ದರು. ಬಟ್ ನಾ ಇಡ್ಲಿ ಮಾಡಿದ್ದ ವಿಡಿಯೋ ಯಾರು ತೊಗೊಂಡನೇ ಇಲ್ಲ, ಅದನ್ನು ನಾನು ಬ್ಯುಸಿ ಇದ್ದೆ ಹೀಗಾಗಿ.
ಒಂದು ಚಗೋ ಹೊಡಿ ತಿನ್ನತ್ತ, ಒಂದ್ ಅಕ್ಕ ತಿನ್ನಾಕತ್ತೈತಿ, ಒಂದ್ ತಂಗಿ ಚಾಕ, ಒಂದ್ ಮಗ ಮೊಬೈಲ್ ನೋಡಾತೈತಿ.
ಅವಂಗೇನು ಹೊಡಿ ಬದ್ಲಿ ಹಣ್ಣು ಕೊಟ್ರಲ್ಲ ಅವಂಗ ಹೊಡಿತೀನ್ಲೇ
ಒಲ್ಲಮ್ಮ.
ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು
ಅಮ್ಮ ನೋಡಿವಲ್ಲ ಅಂತೀಯಲ್ಲೋ ಮರೇನಿ. ನಾವು ಎಲ್ಲಿದ್ದಲ್ಲಿಂದ ಓಡ್ ಬರ್ತೇವೆ, ನಮ್ಮ ಚಿಗೋ ನೋಡಿ ತಿನ್ನಾಕ.
ಹಾಕೊಳ್ಳಿ ನನಗೆ.
ಮಸ್ತ್ ಮಾಡ್ತಾ ಆಕಿ.
ಚಿಗೋ ಚಾ ಹಾಕ್ಲಾ? ವಡಿ ಹಾಕ್ಲಾ ಇನ್ನೊಂದು?
ಸಾಕು, ಹ್ಮ್, ಸಾಕು ಸಾಕು.
ಅಲ್ಲ, ವಡಿ ಇನ್ನೊಂದು ಎರಡು ತಗೋರಿ. ಯಾಕ ನಿನಗೆ? ಚಾದಾಗ ಎದ್ಕೊಂತೀನಿ, ಹಾಕಿ ಕೊಡ್ತೇನೆ, ಚಲೋ ಆಗ್ತದೆ.
ಚಾದಾಗ ಸಿಹಿ ಅಂತಾರೆ, ಚಾದಾಗ ತಿಂತಾರ ಅವ್ರು. ಹೌದಾ?
ವೈಷ್ಣವಿ, ಗ್ಯಾಸ್ ಬಂದ್ ಮಾಡ್ರಿ.
ನಿಮ್ದು ಆತ ನಾಷ್ಟ ಏನಿಲ್ಲ?
ಅಲ್ಲ, ಬರಲ್ಲ ದೊಡ್ಡಮ್ಮ.
ನಾನು ಇಡ್ಲಿ ಕುಡಿತಲ್ಲ, ಎರಡು ಇಡ್ಲಿ ತಿನ್ನುವ ಹೊಡಿ, ಇನ್ನ ಎರಡು ಆಟ ತಿನ್ನಿ.
ಅಕ್ಕಿ ಅಮ್ಮ ಮಗಕ್ಕ.
ಇಡ್ಲಿ ತಿಂದೆ.
ಅವ್ರ ಅಲ್ಲಿ ಹೋಗಿದ್ರ ಬಂದಾರ ಇಲ್ಲಿ ಯಾರಿಗೂ.
ಹಾ, ಆಕಿ
ಹ್ಮ್.
ಹೌದಾ? ಹುಷಾರ್ ಮತ್ತೆ.
ಹೆಂಗೆ ಕುಡಿದ್ರು ಅವ್ರು? ಹೆಂಗೆ ಕುಡಿದ್ರು? ಅವನ ಅಲ್ಲಿ ಹೋದ್ಲನ? ಹ್ಞೂ
ಹುಷಾರ್ ಕರ್ಕೊಂಡ್ ಹೋಗ್ಬೇಕಿಲ್ಲ.
ಕರ್ನೆ ಮನ್ಗುಸತ್ತಾಳಕಿ ಅವನ್ನ.
ಹೌದಾ?
ಯವ್ವ ಈಗಾರ ಹೊಡಿ ತಿನ್ ಇಡ್ಲಿ ತಿಂದೇನ್ರಿಪ್ಪ ಅಂದ್ಲ. ತಿಂದ್ರೆ ಏನಾತ, ಆಮ್ಯಾಗಾರ ಹೋಗಿ ಒಂದೇ ಯಾಕೆ ತಿನ್ಲಕ್ಕ ಹೋಗಿ ಬಾ ಅಂದೆ.
ನಾವು ತಿಂದೀವಿ, ಮತ್ತೆ ತಿಂದು ಬಾಯಾಡ್ಸಿ ಬಂದೀವಲ್ಲ.
ಹ್ಞೂ
ಅಭಿ, ಚಾ ಕುಡ್ತಿ?
ಅನು ಇಲ್ಲ ಹೆಂಗೆ ಅನ್ಸತೈತಿ ನೋಡಿ. ಒಂದು ಮನೆ ನಾಷ್ಟ ಮುಗೀತೆ, ಎರಡನೇ ಮನೆಗೆ ಹೊಂಟೇವು. ಹಾಂ, ಬಿಸ್ಲಿಗೆ ನೋಡ್ರಿಪ್ಪ, ನಾ ಹಿಂಗೆ ಹಾಕೊಂಡು ಹೊಂಟೇನಿ. ನಮ್ಮ ತಂಗಿಯವ್ರ ಮನೆಗೆ ಬಂದ್ವಿ, ನಮ್ಮ ತಂಗಿ ಗಂಡನ ಮನೆಗೆ. ಅವರು ಟಿಫನಿಗೆ ಕಾಲ್ ಮಾಡಿದ್ರು, ಅಲ್ಲಿ ಹೊಂಟೆ. ಹೋಗಿ ಬರೋಣ ಬರ್ರಿ ಎಲ್ಲರೂ.
ಇಲ್ಲೇ ಕೂತಿರಿ ಮತ್ತೆ ಎಲ್ಲಿ ಹೋಗುಣವ ಬಿಸ್ಲಾಗ? ಬಿಸಿಲಾಗ ಹೊಳೆ ಬರ್ತೀನಲ್ಲ, ನಮ್ಮ ದಾರ್ಯಾಗ ಎಲ್ಲರ ಭೇಟಿ ಆಕಾರ ಅಂತ ನಾವ್ ಮಾಡಿದ್ವಿ. ಈಗ ಹೋಗೋಣ ಅಂದ್ಲೆ ಈಗ ಸರಸ್ವತಿ ಮನೆಗೆ ಕೂಲಿ ಹೋಗ್ಯಾಳಂತ. ಬ್ಯಾಡ್ ಬಿಡವ, ಏಳ ತಿಂಗ್ ಕಡ್ಸಿ ಹೋಗೋಣ ಅಂದೆ. ಮಾಡಿ ನೀ ಮಾತಾಡ.
ಓ ಗಡಿಗಳು ಏನು ಅಡ್ಡಾಡಿ ಸಂತಿ ಮಾಡ್ಕೊಂಡ್ ಬಂದು ಸುಸ್ತು ಹೊಡ್ದಾರ ನೀವ್ರೆ?
ನೀ ಮಾಡ ನಾಷ್ಟ ಸಾಕ, ನಾವ್ ಮಾಡಿ ಬಂದೇವಿ.
ದಾರಿ ನೋಡ್ ನೋಡ್ ನಾ ಮಾಡಾಕ.
ಏ ಮಾಡುವ.
ನಾಟಕ ಹೊಡ್ತ ಹೆಂಗೈತಿ? ಅವತ್ತು ಹೋದಾಗ ಆತ ಬರೀ ಡ್ಯಾನ್ಸ್ ಆತಿ, ಅದೇನು ಮಾತಾಡವಲ್ರ ಅಂತಾಳ.
ಮೊದಲ ಒಂದ್ ತಾಸ ಈ ಆರತಿ ಹಿಡ್ಕೊಂಡ್ ಅಡ್ಡಾಡಿದಾರ ಸ್ಕ್ಯಾನರ್ ಮ್ಯಾಗ ಹಾಕಿದ್ರು ಅವ್ರು. ಭಾಷಣ ಮಾಡೋ ಮಟ್ಟ ಭಾಷಣ ಮಾಡಾರ, ಭಾಷಣ ಕೇಳ್ರಿ, ಇದನ್ನ ನೋಡ ಅದನ್ನ ನೋಡ್ರಿ ಅಂತ ಹೇಳಿ ಸ್ಕ್ಯಾನರ್ ಮ್ಯಾಗ ಅಡ್ಡಾಡ್.
ಹ್ಮ್ ಹ್ಮ್ ಟೈಮ್ ಪಾಸ್ ಆಗ್ಬೇಕಲ್ಲ.
ಹಾ, ಎಲ್ಲಿದಾಳ ಹೊಡ್ದ, ಇಲ್ಲಿದಾಳ ಹೊಡ್ದ.
ಅದ್ರಾಗ ಎಲ್ಲಾರು ಆಟ ಹಿಡ್ದ್ರ ನಾ ಅದೇನ ನೀ ಅದೇನ ಏನ.
ಇಷ್ಟು ಅದಾರ. ಈಕಿ ಚಿಕ್ಕಮ್ಮ ಅಕ್ಕ ಅಕ್ಕ ಈ ಕಡೆ ಸೈಡ್ ಕುಂತಾರ, ಇವ್ರು ಇವ್ರ ಸೈಡ್ ಕುಂತಾರ, ಚಿನ್ನಿ ಉಷಾ ಒಂದ್ ಕಡೆ ಸೈಡ್ ಕುಂತಾಳ.
ಹ್ಮ್ ಅದು ಇಲ್ಲಿ ಮನಿ ಆರತಿ ಹಿಡ್ದಾಗ.
ಹ್ಮ್ ಅದನ್ನ ಅಷ್ಟು ಇದು ಮಾಡ್ಯಾರ.
ಹ್ಮ್ ನಾನು ಅಲ್ಲಿ ನಿಂದಿರ್ದಿರಲ್ಲ ಮಂಗಳವಾರ ದಿನ, ಅದು ಮಾಡಿದ್ವಿ.
ಯಾವ್ದಿಲ್ಲ, ಮೊನ್ನೆ ಇನ್ನೊಂದು ದಿನ ಮಾಡ್ಯಾರ.
ಹ್ಮ್ ಊರಿ ಬಿಸ್ಲಾಗ ಅಡ್ಡಾಡ್ತಾರಲ್ಲ.
ಹಠ ಮಾಡಬಾರ್ದು. ಗುಂಡು ಗುಂಡು
ನೀನು ಬೇಕಾಗಿದ್ದು ಅವಾಗ.
ನೋಡಿ ಅರ್ಧ ಅರ್ಧ ಬಂದಿತ್ತು ಮುಂದೆ.
ಏ ಹೊತ್ಕೊಂಡ್ ಹೊತ್ಕೊಂಡ್ ತೋರ್ಸಿನಿ ಅಭಿ, ಹೊತ್ಕೊಂಡ್ ಮ್ಯಾಲ ಮುಂದ್ ಬೈಲಿ.
ಅದ ಅಲ್ಲೇ ಇಬ್ರು ಅಣ್ಣತಮ್ಮ ಕುಡ್ದು ಬರಬಾರ್ದನ ಹಂಗ? ಹೌದು, ಮತ್ತು ನೀವು ತಂದು ಅವ್ರಿಗೆ ಬ್ಯಾಟ ಹಚ್ಕೊಂತ ಇತ್ತ ತಂಬ ಅಲ್ಲಿ ಕೊಡ, ಅತ್ತಿ ಕಾಯಿ ಅತ್ತಿ ಹಾಕ್ತಾರೆ ಎಲ್ಲರಿಗೆ. ನಾವು ಹೋಗುವಾಗಂತ ತಗೊಂಡು ಹೋಗೋಣ.
ಏ ಒಮ್ಮಕ್ಲೆ ಬಿಚ್ಚ ಬರ್ತಾರಿಯಪ್ಪ ಬಸ್ ಅಂತ ಸಿಗತೈತದ.
ಇಲ್ಲ ಎಳ್ನೀರು ಕುಡಿಸ್ತೇನೆ ನೀನು ಹೋಗುವಾಗ. ಈಗ ಇದನ್ನು ಕುಡಿ, ಸೆವೆನ್ ಅಪ್ ಕುಡಿ, ಹೋಗುವಾಗ ಎಳ್ನೀರು ಕುಡ್ದು ಹೋಗೋಣ ಬಂಗಾರ. ಹ್ಞೂ ಹಾಂ ಗುಂಡು ಬೇಡಪ್ಪ, ಈಗ ಅದನ್ನು ಕುಡಿ.
ಬಂತ್ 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 ಬುರ್ಕಾಕ್ಲೆ ಬುರ್ಕ್. ಏ ಇಲ್ಲಿ ಬುರ್ಕ್ ಬಂತಲೇ ಬಂತಲೇ ಬುರ್ಕ್ ಬಂತ. ಅಲ್ಲಿ ಕೊಡ ಮಮ್ಮಿ ಕೈ.
ಹಾಕು ನಿಂತು ಸೆವೆನ್ ಅಪ್.
ಅದ್ ನಡಿ.
ಅಯ್ಯೋ, ಇದು ಎಲ್ಲಿ ಎಲ್ಲಿ ಹೋಗ್ಬೇಕು ಬಸ್ ಸ್ಟ್ಯಾಂಡ್?
ಇಲ್ಲ, ಬಸ್ ಸ್ಟ್ಯಾಂಡ್ ಇಲ್ಲ. ಇನ್ನೊಂದು
ಏಯ್, ಅದೇ ಕೈ ಬಿಡಿಸಿ ಇದನ್ ಕೊಡಿ, ಇದನ್ನ ಹಾಕಿದ್ದ ಇದನ್ ಕೂಡ ಹಾಕಿದ್ದಿಲ್ಲ ಐತಲ್ಲ.
ಕೊಡ್ರಿ.
ಅಭಿ, ನೀ ಕುಡಿ ಚಳಿಗಿಲಿ.
ನೀ ತಕೋ ಟಕ್ಕನ. ಇದು ಗ್ಲಾಸ್ ಖಾಲಿ ಗ್ಲಾಸ್.
ಹ್ಮ್ ಕೊಡಿ ಯಾರಿಗೂ.
ನಿಂದೆ.
ಗ್ಲಾಸ್ ತಗೊಂಡ್ ಕೊಡೋದು.
ಖಾಲಿ ಗ್ಲಾಸ್.
ಮುಚ್ಚಾಕ್ಲೆ ಆತ ಎಲ್ಲಾರ್ದು.
ಅವ್ರ
ಚಿಂಟು ಜೋಡಿ ಮಾಡಿಲ್ಲ ನೀನೆ?
ನಮ್ದು ಆಗಿಲ್ಲ ಜಳಕ.
ಅಲ್ಲಿ ಹೊರಗೆ ನಿಂತಿರಲ್ಲ ಮತ್ತೆ ಅರ್ಬಿ ಕೆಳಗೆ.
ಛೀ, ನಿನ್ನ ಕಡೆ ಜ್ಯೂಸ್ ತರ್ಸ್ಕೊಂಡ್ ಕುಡಿಯಾಕತ್ತೀನಿ ನಾನು.
ನಾವೆಲ್ಲ
ಛೀ,
ತುಂಬ ಹಾಕಿ.
ಹಾಕೈತಿ, ಮೊದಲ ಹೇಳಿದ್ರು ಕೊಡ್ತಿದ್ನಿ.
ಆ ಅವಾಗ ಜಳಕ ಮಾಡ್ದ ಹೊತ್ಕೊಂಬಂದ ನಾಳೆ ನನ್ನ ಮಗ.
ಹಾಕಂತ. ಹಾ, ಹೌದಲ್ಲ, ನೀನು ತಗೊಂಡ್ ನಾನ ಮಾಡ್ತೇನೆ.
ಹಾಂ,
ಅಲ್ಲಿ ರೊಕ್ಕ ಯಾರು ಕೊಟ್ಟಿದ್ದು ರೊಕ್ಕ?
ರೊಕ್ಕನ ರೊಕ್ಕ ನಮ್ಮ ಮಗಳಿಗೆ ಜಳಕ ಮಾಡ್ದೆ ಕೊಟ್ಟ.
ನಾನು ಜಳಕ ಮಾಡಿ ಅದು ಈಗ ಫ್ರೆಶ್ ಮಾಡಿ ಬಂದೆ ನಾನು.
ಹಾ, ಆಕೆ ಅಂಕೋರ್ ಅಗದಿ ಈಗ ಮಾಡ್ಬಿಡ.
ಅಮ್ಮೆ, ಅರ್ಧ ಯಾರು ತಗೊಂಡ್ರು?
ಆ ಏನ ಏನಂತ?
ಅರ್ಧ ಯಾರು ತಗೊಂಡ್ರು? ಅರ್ಧ.
ಅರ್ಧ ತಂದಿ ಹೋದಲ್ಲ, ನಾನು ಪೂರ ಕುಡ್ದಿಲ್ಲ, ಅರ್ಧ ಅರ್ಧ ಕುಡ್ದ, ಅದಾಗಿಂದ ಕುಡ್ದೇನೆ ನಾನು.
ಚಿಂಟು ಎರಡು ಹಾಕ್ಲೇನು?
ಮ್ಯಾಗಿಂದೆಲ್ಲ ಎಲ್ಲರಿಗೂ ಹಾಕೇನ.
ಡ್ರಿಂಕ್ ಕುಡ್ದ.
ಆ ಸ್ಟ್ರಿಂಗ್ ಕುಡ್ದ್ ನಾವ ಶಾನೆ ಇಲ್ಲ ಅವ.
ಕುಡ್ಸ್ಯಾ?
ಕುಡಿಬಾರ್ದಂತೆ ಸಣ್ಣ ಹುಡುಗರ.
ನೀವು ಕುಡ್ಸಿದ ಆದ್ರೂ ಮನೆಗೆ ಬಂದಿರಲ್ಲ ಬೇಷ್ ಮತ್ ನೀವು.
ಕುಡಿಬೇಡ್ರಿ ಸ್ಪ್ರಿಂಗ. ವಿಷಯ ಎಲೆ ಎಲ್ಲಿ ಮಕ್ಕೊಂಡ್ರೆ ಏನ್ ನೋಡೋಣ.
ಏ ಆದ್ರ ಆಗ್ಲಿ ತಡಿ, ಇನ್ನ ಎಷ್ಟು ಕೊಂಡೈತಿ.
ಮೀನಿಂಗ್
ಸಾಕಪ್ಪ,
ಗಟ್ಟಿ ಹಾಕಿ ಮುಚ್ಚ, ನಿಮ್ಮ ಅಂಟಿಗೆ ಹಾಯ್ಡ.
ಗಟ್ಟಿ ಜೀವ ಮಾಡಿ ಕುಡಿಯತ್ತ ಹಾಕಿ ಏನ ಮತ್ತು ದೊಡ್ಡಮ್ಮ ಅಂತೆ.
ಮೇಡಮ್, ಹಿಂಗೆ ಎತ್ತಿರ ಗಟ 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 ಕುಡಿದ್ರು.
ನಿಮ್ ದೊಡ್ಡವನ್ ಮೂಗ್ ಹಿಡಿ ಬಾ.
ಉರ್ತೈತಿ ಉರ್ತೈತಿ.
ಗಟಕ್ನ ಹಾಕ್ಬಿಡು.
ಖಾರ ಖಾರ ಇರ್ತೈತಿ.
ಸೆವೆನ್ ಅಪ್, ಸೆವೆನ್ ಅಪ್. ಅತ್ತಿ ರೊಟ್ಟಿ ಮಾಡಿದ್ರೆ ಸೆವೆನ್ ಅಪ್ ಮಾಡೋದು.
ಅಲ್ಲೇ ದೊಡ್ಡ ತರ್ತಿದ್ರು ಸಣ್ಣ ಸಣ್ಣ ಮಾಡ್ತಾರೆ.
ಕುಡಿ ಕುಡಿ.
ಹ್ಮ್ ನಿಮ್ಮ ಅಂಟಿಗೆ ಇಡ.
ಐತು, ಎರಡು ಲೀಟರ್ ಅದ.
ಅಯ್ಯ, ಎರಡು ಲೀಟರ್ ಅಂದ್ರ ಕೆಳಗ ಅಡಗತ್ತೆ.
ಈ ಬಿಸಿಲಿಗೆ ಎಷ್ಟು ಕುಡಿದ್ರು ಕಡಿಮೆ.
ಏ, ಎಲ್ಲಾರು ಕುಡ್ದು ಖಾಲಿ.
ತಂಗಿಯವ್ರ ಗಂಡನ ಮನೆಗೇನೋ ಹೋದ್ವಿ. ಅಲ್ಲೇ ಸಾವಿತ್ರಿ ಇದ್ಲು ನಮ್ಮ ಸಲುವಾಗಿ ಇದ್ದು ನಾಷ್ಟಾಕ್ಕೆ ವೇಟ್ ಮಾಡತ್ತಿದ್ಲಕಿನೂ. ಬಟ್ ನಮ್ಮದೆಲ್ಲ ನಾಷ್ಟ ಆಗಿತ್ತಲ್ರಿ, ಹಿಂಗಾಗಿ ನಾವೇನು ಅಲ್ಲಿ ನಾಷ್ಟ ಮಾಡಲಿಲ್ಲ. ಆಮೇಲೆ ಮಕ್ಕಳು ಬಿಸಿಲಿರೋದಕ್ಕೆ ಜ್ಯೂಸ್ ಅಂದ್ರೆ ಮತ್ತು ಸೆವೆನ್ ಅಪ್ ತರಿಸಿದೆ. ಎಲ್ಲರೂ ಕೂಡ ಮಸ್ತಾಗಿ ನೋಡಿದ್ರಿ, ಸೆವೆನ್ ಅಪ್ ಕುಡಿದ್ವಿ, ಮತ್ತು ಸಿಕ್ಕಾಪಟ್ಟೆ ಹರಟೆ ಹೊಡೆದ್ವಿ. ಆಮೇಲೆ ಬಂದ್ವಿ. ಬಂದಾದ ನಂತರ ಇಲ್ಲೇ ಎಳ್ನೀರು ಕುಡ್ಸತ್ತಾಳ ನೋಡ್ರಿ ಅಕ್ಕಮ್ಮ ಎಲ್ಲರಿಗೂ. ಭಾಳ ಅಂದ್ರೆ ಭಾಳ ಬಿಸಿಲೈತಿ ಸ್ನೇಹಿತರೆ, ನಿಜವಾಗ್ಲೂ ನಮ್ಮ ಧಾರವಾಡಕ್ಕಿಂತ ನಮ್ಮ ಊರೊಳಗೆ ಇನ್ನೂ ಹೆಚ್ಚು ಅಂತ ಹೇಳ್ಬೋದು ಬಿಸಿಲು. ಸೊ ಎಲ್ಲರೂ ಇಲ್ಲೇ ಎಳ್ನೀರು ಕುಡಿಯಾಕತ್ತಾರ. ನನಗೂ ಕುಡಿ ಅಂದ್ಲ, ಬಟ್ ನಾ ಪಾರ್ಸಲ್ ತೊಗೊಂಡೆ ಉಷಾಗ. ಸೊ ಉಷಾಗ ಎಳ್ನೀರು ತೊಗೊಂಡು ಮನೆಗೆ ಹೋದ್ವಿ. ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.